ಇನ್ನು ನೆಕ್ಸ್ಟ್ CM ಯಾರಾಗ್ತಾರೆ ಅನ್ನುವಂಥ ವಿಚಾರದ ಬಗ್ಗೆ ಹೇಳ್ತಾ ಇದ್ವಿ. ಸೊ ಈಗಾಗಲೇ MB Patil ಅವರು ಕೂಡ CM ಸ್ಥಾನದಲ್ಲಿರುವಂತಹ ಪ್ರಮುಖ ಪ್ರಭಾವಿ ನಾಯಕ. ಸಚಿವ MB ಪಾಟೀಲ್ಗೆ ಒಲಿಯುತ್ತಾ ಹಾಗಿದ್ರೆ CM ಹುದ್ದೆ ಅನ್ನುವಂತಹದ್ದು. MB Patil ಸಾಕಷ್ಟು ನಿಷ್ಠಾವಂತ ನಾಯಕರಾಗಿ ಗುರುತಿಸಿಕೊಂಡಿದ್ದಾರೆ ಕಾಂಗ್ರೆಸ್ ಪಕ್ಷದಲ್ಲಿ. ಹಲವು ಸಚಿವ ಹುದ್ದೆಯನ್ನು ಕೂಡ ಹಿಂದಿನ ಸರ್ಕಾರಗಳ ಸಂದರ್ಭದಲ್ಲಿ ನಿಭಾಯಿಸಿದ್ದಾರೆ. 2028ರ ಚುನಾವಣೆ ದೃಷ್ಟಿಯಿಂದ MB ಪಾಟೀಲ್ಗೆ CM ಸ್ಥಾನ ಒಲಿಯುತ್ತಾ ಹಾಗಿದ್ರೆ ಸಿದ್ದರಾಮಯ್ಯ ಬಣದ ಪ್ರಭಾವಿ ಲಿಂಗಾಯತ ನಾಯಕ MB Patil, Lingayat ಸಮುದಾಯ ಕೈ ಹಿಡಿದ್ರೆ CM ಸ್ಥಾನ ಫಿಕ್ಸ್ ಆಗಿದ್ರೆ ಅನ್ನುವಂಥದ್ದು ಕೂಡ ಹೈಕಮಾಂಡ್ಗೂ ಕೂಡ ಗೊತ್ತಿದೆ. ಜೊತೆಗೆ ರಾಜ್ಯದಲ್ಲಿ ಕಳೆದ ಚುನಾವಣೆಯಲ್ಲಿ ಯಾಕೆ ಸೋಲಾಯಿತು ಅನ್ನುವಂಥದ್ದು, ಅಂದರೆ ಈ ಹಿಂದಿನ ಬಾರಿಯ ಚುನಾವಣೆಯಲ್ಲಿ 2018ರಲ್ಲಿ ಯಾಕೆ ಸೋಲಾಯಿತು ಅನ್ನೋದು ಕೂಡ ಗೊತ್ತಿದೆ. ಹಾಗಾಗಿ ಆ ಎಲ್ಲ ವಿಚಾರಗಳಿಂದ MB ಪಾಟೀಲ್ಗೆ ಭಾಳಷ್ಟು ಪ್ಲಸ್ಗಳು ಸಿಗಬಹುದು. MB ಪಾಟೀಲ್ಗೆ ಮಣೆ ಹಾಕುತ್ತಾ ಹೈಕಮಾಂಡ್ ಅನ್ನುವಂಥದ್ದು, ಲಿಂಗಾಯತ ಸಮುದಾಯ ಕೈ ಹಿಡಿದ್ರೆ ಪಕ್ಷ ಅಧಿಕಾರಕ್ಕೆ ಬರೋದು ನಿಶ್ಚಿತ ಅನ್ನುವಂಥದ್ದು ಕೂಡ ಎಲ್ರಿಗೂ ಗೊತ್ತಿರುವಂಥದ್ದು. ಹಾಗಾಗಿ ಒಂದು ಕಡೆ ಈ ವಿಚಾರ MB Patil ಅವರಿಗೆ ಪ್ರಭಾವವನ್ನು ತರಬಹುದು, ಅವರಿಗೆ ಪ್ಲಸ್ ಅವರ ಸ್ಟ್ರೆಂತನ್ನು ಜಾಸ್ತಿ ಮಾಡಬಹುದು ಅಂತ. ಲಿಂಗಾಯತ ಸಮುದಾಯದ ಪ್ರಭಾವಿ ನಾಯಕ ಮತ್ತು ಸಿದ್ದರಾಮಯ್ಯ ಆಪ್ತ ಬಳಗದಲ್ಲಿ ಗುರುತಿಸ್ಕೊಂಡಿರುವಂಥವ್ರು, ನೀರಾವರಿ ಸಚಿವರಾಗಿದ್ದರು. ಸೊ ಈ ಥರದ ಅನೇಕ ಹುದ್ದೆಗಳನ್ನು ನಿಭಾಯಿಸಿರುವಂಥವ್ರು. ಸೊ ಇದು MB ಪಾಟೀಲ್ಗೆ CM ಹುದ್ದೆಗೆ ಮಣೆ ಹಾಕಬಹುದು. ಹಾಗಾದರೆ CM ರೇಸ್ನಲ್ಲಿರುವಂತಹ ಹಿರಿಯ ನಾಯಕ MB Patil ಅವರ ಪ್ಲಸ್ ಏನು ನೋಡ್ತಾ ಹೋಗೋಣ. ಸಿದ್ದರಾಮಯ್ಯ ಬಳಗದಲ್ಲಿ ಗುರುತಿಸ್ಕೊಂಡಿರುವಂತಹ ನಾಯಕ ಅನ್ನುವಂಥದ್ದು MB ಪಾಟೀಲ್ಗೆ ಸಾಕಷ್ಟು ಸ್ಟ್ರೆಂತನ್ನು ಕೊಡುವಂಥದ್ದು. ಲಿಂಗಾಯತ ಸಮುದಾಯದ ಪ್ರಭಾವಿ ನಾಯಕ, ಹಾಗೆಯೇ ಉತ್ತರ ಕರ್ನಾಟಕ ಭಾಗದ ವಿಜಾಪುರ ಜಿಲ್ಲೆಯ ನಾಯಕರು, ಬಬಲೇಶ್ವರದಲ್ಲಿ ಆರಿಸಿ ಬಂದರು. ಸಮುದಾಯದ ಮೇಲೆ ಉತ್ತಮವಾದಂಥ ಹಿಡಿತ ಹೊಂದಿದ್ದಾರೆ. ಬಿಸ್ನೆಸ್ ಮ್ಯಾನ್ ಕೂಡ MB Patil. ಅವರ ಶಿಕ್ಷಣ ಸಂಸ್ಥೆಗಳಿದ್ದಾವೆ. ಸಚಿವರಾಗಿ ಉತ್ತಮ ಅನುಭವ ಹೊಂದಿದ್ದಾರೆ, ಸಾಧನೆ ಮಾಡಿದ್ದಾರೆ. ಹಾಗೆಯೇ ಆಡಳಿತದಲ್ಲಿಯೂ ಕೂಡ ಹಿಡಿತ ಹೊಂದಿದ್ದಾರೆ ಮತ್ತು ನಾಜೂಕುತನ, ವಿದ್ಯಾವಂತ, ಹಾಗೆಯೇ ಸಾಕಷ್ಟು ಓದಿರುವಂಥವ್ರು. ಭ್ರಷ್ಟಾಚಾರದ ಯಾವುದೇ ಆರೋಪಗಳನ್ನು MB Patil ಹೊಂದಿಲ್ಲ. ಇದು ಅವರ ಸ್ಟ್ರೆಂತ್. ಮತ್ತು ಉತ್ತರ ಕರ್ನಾಟಕದ ಪ್ರಭಾವಿ ನಾಯಕ, ಲಿಂಗಾಯತ ಸಮುದಾಯದ ನಾಯಕ. ಹೀಗಾಗಿ MB Patil ಅವರಿಗೆ CM ಸ್ಥಾನ ಕೊಟ್ಟರೆ ಸೂಕ್ತವಾಗಿ ನಿಭಾಯಿಸಬಲ್ಲರು ಅನ್ನುವಂತಹ ಒಂದು ಸ್ಟ್ರೆಂತು ಅವರಲ್ಲಿದೆ ಅನ್ನುವಂಥದ್ದು. ಸಮುದಾಯದ ಮೇಲೆ ಉತ್ತಮ ಹಿಡಿತ ಹೊಂದಿದ್ದಾರೆ. ಜೊತೆಗೆ ಪ್ರಭಾವಿ ನಾಯಕ, ಲಿಂಗಾಯತ ಸಮುದಾಯ ಏನಾದರೂ ಕೈ ಹಿಡಿದ್ರೆ CM ಸ್ಥಾನ ಅಲ್ಲ, ಇಡೀ ಕಾಂಗ್ರೆಸ್ ಮತ್ತಷ್ಟು ಶಾಸಕರನ್ನು ಗೆದ್ದು ದಾಖಲೆ ಮಾಡಬಹುದು ಅನ್ನುವಂಥದ್ದು ಹೈಕಮಾಂಡ್ಗೂ ಕೂಡ ಗೊತ್ತಿದೆ.
ಎಸ್, ಪಾಸಿಟಿವ್ ಆದಮೇಲೆ ಅವರ ನೆಗೆಟಿವ್ಸ್ ಏನಿದೆ, mb patil ಅವರ ವೀಕ್ನೆಸ್ಗಳೇನು ನೋಡ್ತಾ ಹೋಗೋಣ. mb patil ಕೂಡ ಈಗಾಗಲೇ ಉತ್ತರ ಕರ್ನಾಟಕ ಭಾಗದ ನಾಯಕ ಆಗಿರೋದ್ರಿಂದ ಕೇವಲ ಅವರು ಉತ್ತರ ಕರ್ನಾಟಕಕ್ಕೆ ಮಾತ್ರ ಸೀಮಿತವಾಗಿದ್ದಾರೆ. ಅಲ್ಲಿನ ಜಿಲ್ಲೆಗಳಿಗೆ, ಅಲ್ಲಿನ ಜನರಿಗೆ ಮಾತ್ರ ಗೊತ್ತಿರುವಂಥದ್ದು. ಹಾಗೆ ಲಿಂಗಾಯತ ಸಮುದಾಯಕ್ಕೆ ಸೀಮಿತ ಮಾಡಬೇಕಾ ಅನ್ನುವಂಥ ಆರೋಪ, ಯಾಕೆ ಅವರೇ ಆಗಬೇಕಾ, ಅದೇ ಸಮುದಾಯದವರು ಆಗಬೇಕಾ ಅನ್ನುವಂಥದ್ದು. ಹಳೆ ಮೈಸೂರು ಭಾಗದಲ್ಲಿ ವರ್ಚಸ್ಸು ಇಲ್ಲ ಅವ್ರಿಗೆ, ಹಳೆ ಮೈಸೂರು ಭಾಗದ ಜನರಿಗೆ ಅವರ ಪರಿಚಯ ಇಲ್ಲ, ಅಲ್ಲಿ ಅವರ ಒಡನಾಟ ಇಲ್ಲ, ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಆಗಿಬಿಡುತ್ತೆ ಅಲ್ಲಿಗೆ. ಸೊ ಈ ಥರ ಆರೋಪಗಳು ಕೂಡ ಇರ್ತವೆ, ಅಂದರೆ ಅವರೇ ಆಗಬೇಕು ಅನ್ನುವಂಥದ್ದು. ಇನ್ನು ದೆಹಲಿ ನಾಯಕರೊಂದಿಗೆ ಉತ್ತಮ ಒಡನಾಟ ಕೂಡ ಇಲ್ಲ ಅನ್ನುವಂಥದ್ದು. ಯಾಕೆಂದರೆ ಕರ್ನಾಟಕ ರಾಜ್ಯಕ್ಕೆ ಸೀಮಿತವಾಗಿದ್ದಾರೆ, ದೆಹಲಿ ನಾಯಕರೊಂದಿಗೆ ಅವರ ಒಳ್ಳೆಯ ಬಾಂಧವ್ಯ ಇಲ್ಲ. ಸೊ ಹಾಗಾಗಿ CM ಆಯ್ಕೆ ವಿಚಾರಕ್ಕೆ ಇವರಿಗೆ ಎಲ್ಲೋ ಒಂದು ಕಡೆ ಹಿನ್ನಡೆ ಆಗಬಹುದು ಈ ವಿಚಾರಗಳು ಅನ್ನುವಂಥದ್ದು. ಹಾಗಾಗಿ mb patil ಅವರ ಈ ಒಂದು ವಿಚಾರಗಳು ಅವರ ವೀಕ್ನೆಸ್ ಅಂತ ಅನ್ನಿಸ್ಕೊಳ್ತಾ ಹೋಗುತ್ತೆ.